You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಎಲ್ಲ ನೋಡಿರಿ ಎಂಡ್ವರೆಗೂ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನಾನಂತೂ ಒಂದು ಫೋರ್ ಡೇಸ್ ಆಯ್ತೀಗ ಯಾವುದೇ ಥರ ವ್ಲಾಗ್ನ ಶೇರ್ ಮಾಡಿರಲಿಲ್ಲ, ಎಡಿಟ್ ಮಾಡೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ವ್ಲಾಗ್ ಶೇರ್ ಮಾಡಿರಲಿಲ್ಲ ನೋಡಿರಿ. ಇವತ್ತು ಫ್ರೀ ಮಾಡಿಕೊಂಡು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡಬೇಕಂತೇಳಿ ಇವತ್ತು ವೀಡಿಯೋ ಅಪ್ಲೋಡ್ ಮಾಡಕತ್ತೀನಿ. ವೀಡಿಯೋಸ್ ಮಾಡ್ಕೊಂಡಿದ್ದೀನಿ ಟೂ ಡೇಸ ಅಥವಾ ಒನ್ ಡೇನೋ ಅಷ್ಟೇ ವೀಡಿಯೋ ಮಾಡ್ಕೊಂಡೆ ನಾನು, ಇನ್ನೊಂದು ಟೂ ಡೇಸ್ ವೀಡಿಯೋ ಮಾಡ್ಕೊಂಡಿಲ್ಲ. ಒಂದು ದಿವಸ ಅಂತೂ ಶಾಪಿಂಗ್ ಹೋದ್ವಿ, ಅವತ್ತು ವ್ಲಾಗ್ ಮಾಡ್ಕೊಂಡಿದ್ದೀನಿ. ಅದ್ರ ನೆಕ್ಸ್ಟ್ ಡೇ ಯಾವುದೇ ವ್ಲಾಗ್ ಮಾಡ್ಕೊಂಡಿಲ್ಲ. ಆ ವೀಡಿಯೋಸ್ನೆಲ್ಲ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಬರ್ರಿ ಈ ವ್ಲಾಗು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ನಾನು ಒಂದು ನಾಲ್ಕು ದಿವಸ ಆಯ್ತಲ್ಲ ಇವಾಗ ವ್ಲಾಗ್ ಅಪ್ಲೋಡ್ ಮಾಡೋದು ಬಿಟ್ಟು, ಇದು ಯಾವತ್ತಿನ ದಿವಸ ವೀಡಿಯೋ ಶೂಟ್ ಮಾಡಿದೆ ಅನ್ನೋದನ್ನು ಮರ್ತೋಗ್ಬಿಟ್ಟೈತೆ ನೋಡಿರಿ. ಕಂಟಿನ್ಯೂಸ್ ಆಗಿ ವ್ಲಾಗ್ ಡೈಲಿ ಅಪ್ಡೇಟ್ ಮಾಡಕತ್ತಿದ್ನಿ ಅಂದ್ರೆ ಅವತ್ತಿಂದ ಅವತ್ತು ನೆನ್ಪಿಟ್ಕೊಂಡಿರ್ತೀನಿ. ಆದ್ರೆ ಈ ವಿಡಿಯೋ ನಾನು ಹೋದ ಮಂಗಳವಾರ ಮಾಡ್ಕೊಂಡೇನೋ ಬುಧವಾರ ಮಾಡ್ಕೊಂಡೇನೋ ಗೊತ್ತಿಲ್ಲ, ಆದ್ರೆ ಇವತ್ತು ಅಪ್ಲೋಡ್ ಮಾಡಕತ್ತೀನಿ ನೋಡಿರಿ. ಬೆಳಗ್ಗೆ ಎದ್ದು ಚಹಾ ಮಾಡ್ಕೊಂಡು ಕುಡಿದ್ನಿ, ಹಂಗೆ ಪೊಂಗಲ್ ಮಾಡಕತ್ತಿದ್ದು ಇವತ್ತು ನಾಷ್ಟಕ್ಕೆ. ಅದಕ್ಕೂ ಬ್ಯಾಳಿ ಅಕ್ಕಿ ಎಲ್ಲನೂ ಕುಗ್ಸಾಕೆ ಇಟ್ಟು ಬನ್ನಿ, ಇಟ್ಟು ಬಂದು ಚಹಾ ಮಾಡ್ಕೊಂಡು ಕುಡೋದು. ಇವಾಗ ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕಕತ್ತೀನಿ ನೋಡಿರಿ. ಇವತ್ತು ನಾಷ್ಟಕ್ಕೆ ಪೊಂಗಲ್ ಮಾಡತ್ತೀನಿ. ದಿನ ಉಪ್ಪಿಟ್ಟು, ಅವಲಕ್ಕಿ, ಶಾವಿಗೆ ಉಪ್ಪಿಟ್ಟು ಇದೆಲ್ಲ ತಿಂದು ತಿಂದು ಸಾಕಾಗ್ಬಿಟ್ಟಿತ್ತು. ಅಕ್ಕಿ ನೆನೆಸ್ಬೇಕು ನೆನೆಸ್ಬೇಕು ಅಂದ್ಕೊಂಡು ನಾನು ಮರ್ತು ಬಿಡಾಕತ್ತಿದ್ನಿ. ಇವತ್ತಂತೂ ಮರೀದ ಅಕ್ಕಿ ನೆನೆಯಕ್ಕೆ ಹಾಕಬೇಕು. ಒಂದು ಸಿಂಪಲ್ ಆಗಿರುವಂಥ ರಂಗೋಲಿ ಹಾಕಕತ್ತೀನಿ ನೋಡಿರಿ. ಐದರಿಂದ ಐದು ಚುಕ್ಕಿ ಇದು ಕಳಶ ಥರ ಬರ್ತೈತಿ, ಚಂದ ಕಾಣಿಸ್ತೈತೆ ನೋಡಿರಿ ನೋಡೋಕೆ. ಎಷ್ಟೊಂದು ರಂಗೋಲಿಗಳು ನಾನು ಮುಂಚೆ ಎಲ್ಲ ತೆಗ್ತಿದ್ನಿ, ಆದ್ರೆ ಇವಾಗ ನೆನಪು ಬರೋಂಗಿಲ್ಲ ಯಾವ್ದು ತೆಗಿಬೇಕಾ, ದಿನ ತೆಗಿಬೇಕಾದ್ರೆ ಯಾವ್ದು ತೆಗಿಬೇಕು ಅಂತೇಳಿ ಒಟ್ಟು ಕನ್ಫ್ಯೂಸ್ ಆಗಿಬಿಡ್ತೈತಿ. ಯಾವುದು ಪಟ್ ಅಂತೇಳಿ ತೆಗಿಬೇಕು ಅನ್ನಿಸ್ತೈತಲ್ಲ ಅದನ್ನು ತೆಗೆದ್ಬಿಟ್ಟಿರ್ತೀನಿ. ಇವತ್ತು ಐದರಿಂದ ಐದು ಚುಕ್ಕಿ ಕಳಶ ತೆಗ್ದೆ ನೋಡಿರಿ. ಇನ್ನು ಹಂಗೆ ನಾಷ್ಟಾಕ ಕುಗ್ಸಾಕಿಟ್ಟು ಬಂದಿದ್ನಲ್ಲ, ಅದು ನಾನು ಕೂಗಿತ್ತು. ಇನ್ನು ಅದಕ್ಕಷ್ಟೇ ಒಗ್ಗರಣೆ ಹಾಕಬೇಕು. ನಮ್ಮ ಮನೆಯವರಂತೂ ಇತ್ತೀಚೆಗೆ ಮಧ್ಯಾಹ್ನ ಊಟಕ್ಕನ ಬರೋಂಗಿಲ್ಲ, ಹಾಗಾಗಿ ನೋಡ್ಕೊಂಡು ಅಡುಗೆ ಮಾಡಿರ್ತಾರೆ. ನಾನು ಅವ್ರಿಗೆ ಹೇಳಾಕತ್ತೀನಿ, ಇನ್ಮೇಲೆ ಡಬ್ಬಿ ನಾನು ಕೊಟ್ಟು ಕಳಿಸ್ತೇನೆ, ಸುಮಾರು ದಿನ ಹೊರಗಡೆ ತಿನ್ನೋದಾಗತ್ತೈತಿ, ಡಬ್ಬಿ ಕೊಟ್ಟು ಕಳಿಸ್ತೇನೆ ಅಂತೇಳಿ. ಸರಿ ಆಯ್ತು, ಅವರು ನಾಳಿಂದ ಡಬ್ಬಿ ರೆಡಿ ಮಾಡಿಕೊಡು ಅಂತಂದರು. ಇವತ್ತು ಮಾಡಿರಲಿಲ್ಲ ನಾ, ಯಾಕಂದ್ರೆ ಅವರು ಹಿಂದಿನ ದಿವಸ ರಾತ್ರಿ ಹೇಳಿದ್ರಂದ್ರೆ ನಾನು ಡಬ್ಬಿ ಎಲ್ಲ ರೆಡಿ ಮಾಡ್ತಿದ್ನಿ. ಅವ್ರು ಆಮೇಲೆ ನಾನು ಕೇಳಿದ್ನಲ್ಲ, ದಿನ ಹೊರಗಡೆನೋ ಒಂತರಿ ಬೇಡ ಮಧ್ಯಾಹ್ನಕ್ಕೂ ಅಡುಗೆ ಮಾಡಿ ಕೊಟ್ಟು ಕಳ್ಸೋಣ ಅಂದಿದ್ದಕ್ಕೆ ಸರಿ ಆಯಿತು ನಾಳಿಂದ ಕಟ್ಟಂದರು. ಹಾಗಾಗಿ ನಾಳಿಂದ ನಾನು ಡಬ್ಬಿ ಎಲ್ಲ ರೆಡಿ ಮಾಡಿ ಕಳಿಸ್ಬೇಕು ಅವರಿಗೆ. ಇವತ್ತು ಪೊಂಗಲ್ ಮಾಡಾಕತ್ತೀನಿ. ಅವ್ರು ಮಧ್ಯಾಹ್ನ ಬಂದ್ರಂದ್ರೆ ಚಪಾತಿಯರ ಏನಾರ ಮಾಡ್ತೀನಿ, ಬರಲಿಲ್ಲ ಅಂದ್ರೆ ಸಾನ್ವಿಗೆ ನನಗೆ ಇಬ್ಬರಿಗೆ ಏನಾದರೂ ಮಾಡ್ಕೊಂಡ್ರಾತಂತೇಳಿ ಬರೀ ಪೊಂಗಲನ್ನು ಮಾಡಿದ್ದು ನೋಡ್ರಿ ಇವತ್ತು.
ಬಿಸಿ ಬಿಸಿ ಪೊಂಗಲ್ಲು ರೆಡಿ ಆಯಿತು. ಇನ್ನು ನಾಷ್ಟ ಸಾನ್ವಿಗೂ ಮಾಡಿಸ್ಬೇಕು. ಮೊದಲು ಆಕೆಗೆ ಸ್ನಾನ ಮಾಡಿಸ್ಕೊಂಡು ಬಂದು ಇವಾಗ ರೆಡಿ ಮಾಡಕತ್ತೀನಿ ನೋಡ್ರಿ. ಹಾಗಾಗಿ ಪೊಂಗಲ್ ತಿನ್ನಿಸಿ ಸ್ಕೂಲಿಗೆ ಕಳಿಸ್ತೀನಿ. ಸ್ನ್ಯಾಕ್ಸ್ ಬಾಕ್ಸಿಗೇನು ಫ್ರೂಟ್ಸು ಆಮೇಲೆ ಬಿಸ್ಕೆಟ್ ಏನಾದರೂ ಹಾಕಿ ಕಳಿಸ್ತೀನಿ. ಸ್ನಾನ ಮಾಡಿಸ್ಕೊಂಡು ಬಂದೇನು ನೋಡ್ರಿ. ಈಗ ಆಕೆಗೆ ಎರಡು ಜುಟ್ಟು ಹಾಕಕತ್ತಿದ್ನಿ, ಒಂದು ಹಾಕಿ ಕಳಿಸ್ತಿದ್ನಿ. ಈಗ ಅವು ಕೂದಲೆಲ್ಲ ಒಂಥರ ಮುಂದೆ ಬರಾಕತ್ತಿದ್ವು ಆಕಿವ, ಭಾಳ ತುಂಡಾಗಿ ಕಟ್ ಮಾಡಿಬಿಟ್ಟೆನಲ್ಲ, ಹಾಗಾಗಿ ಎರಡು ಜುಟ್ಟು ಹಾಕ್ಯಾರ ಟೈಟಾಗಿ ಕುಂದಿರ್ತಾವೆ, ಕಣ್ಣು ಮೇಲೆ ಬೀಳಂಗಿಲ್ಲ ಅಂತೇಳಿ ಎರಡು ಜುಟ್ಟು ಹಾಕಕತ್ತಿದ್ನಿ. ಹಂಗೆ ಆಕಿನೂ ಸಾನ್ವಿನನ್ನು ರೆಡಿ ಮಾಡಿ ತಿನ್ನಿಸಿ ಸ್ಕೂಲಿಗೆ ಬಿಟ್ಟು ಬನ್ನಿ. ಆಮೇಲೆ ನಮ್ಮ ಮನೆಯವ್ರಿಗೂ ನಾಷ್ಟ ಹಾಕಿ ಕೊಟ್ನಿ, ಅವರು ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋದರು. ಇನ್ನು ನಾನು ನಾಷ್ಟ ಮಾಡಬೇಕು. ನಾಷ್ಟ ಎಲ್ಲ ಮಾಡಿ ನಾನಿವಾಗ ಏನದು ಅಕ್ಕಿ ನೆನೆ ಹಾಕ್ಬೇಕಂತ ಅಂದ್ಕೊಂಡಿದ್ನಲ್ಲ, ಇನ್ನು ಮತ್ತೆ ಮರೆತ್ನೆ ಅಂದ್ರೆ ಮರ್ತು ಹೋಗ್ಬಿಡ್ತದೆ ಅಂಥೇಳಿ ಇವಾಗ ಪಡ್ಡು ಮಾಡಿರಾತು ನಾಳೆ ಅಂಥೇಳಿ ಅಕ್ಕಿನ ನೆನೆ ಹಾಕಕತ್ತಿದ್ನಿ. ಇದರದ್ದು ಕಂಪ್ಲೀಟ್ ವಿಡಿಯೋ ನಾನು ಆಲ್ರೆಡಿ ಸಪ್ರೇಟಾಗಿ ಶೇರ್ ಮಾಡಿದ್ದೀನಿ, ನೀವು ಆ ವಿಡಿಯೋದಲ್ಲಿ ನೋಡ್ಬೋದು. ನಾನು ಯಾವ್ದ್ಯಾವ್ದು ಹಾಕಿದ್ದೇನೆ ಐಟಮ್ಸ ಮತ್ತು ಎಷ್ಟು ತಾಸು ನೆನೆಸ್ಬೇಕು, ಏನು ಮಾಡಬೇಕು ಎಲ್ಲನೂ ಆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನೀವು ನೋಡ್ಬೋದು. ನಾನು ಯಾಕೆ ಆ ರೀತಿ ಸಪ್ರೇಟಾಗಿ ವ್ಲಾಗ್ನ ಹಾಕಿದ್ದೀನಿ ಅಂತಂದ್ರೆ, ಇವಾಗ ಒಬ್ಬೊಬ್ಬರಿಗೆ ಡೈಲಿ ವ್ಲಾಗ್ಸ್ ನೋಡೋಕೆ ಇಷ್ಟ ಆಗಂಗಿಲ್ಲ, ಬರೀ ರೆಸಿಪೀಸ್ ಇಷ್ಟಪಡ್ತಾರೋ. ಒಬ್ಬೊಬ್ಬರಿಗೆ ರೆಸಿಪಿ ಇಷ್ಟ ಆಗಂಗಿಲ್ಲ, ಡೈಲಿ ವ್ಲಾಗ್ಸ್ ಇಷ್ಟಪಡ್ತಾರೋ. ಅದಕ್ಕಾಗಿ ನೋಡೋರ್ಗೆ ಈಸಿ ಆಗಲಿ ಅಂಥೇಳಿ ಒಂದೊಂದು ರೆಸಿಪಿನ ಅವಾಗವಾಗ ನಾನು ಸಪ್ರೇಟಾಗಿ ಶೇರ್ ಮಾಡಕತ್ತೀನಿ ಅಷ್ಟೆ. ಇನ್ನೇನು ಬೇರೆ ಏನು ರೀಸನ್ ಇಲ್ಲ, ಹುಡ್ಕಾಕ ಈಸಿ ಆಗಲಿ ಅನ್ನೋ ಕಾರಣಕ್ಕಾಗಿ ಸಪ್ರೇಟ್ ಒಂದೊಂದು ವ್ಲಾಗ್ ಹಾಕಕತ್ತೀನಿ. ಪಡ್ಡು ಮಾಡೋಕ್ಕೆಲ್ಲ ನೆನೆ ಇಟ್ಟು ಹಂಗೆ ನಾನು ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಬನ್ನಿ. ಮುಗಿಸ್ಕೊಂಬಂದು ಇವಾಗ ತಲೆ ಬಚ್ಕೊಳತ್ತೀನಿ ನೋಡ್ರಿ. ಹಂಗೆ ಮತ್ತು ಮಧ್ಯಾಹ್ನ ಸಾನ್ವಿನ ಕರ್ಕೊಂಡು ಬರಬೇಕು ಸ್ಕೂಲಿಗೆ ಹೋಗಿ ಬಂದು ಮತ್ತು ಅಡುಗೆ ಮಾಡಬೇಕು. ನಾನು ಇಷ್ಟೆಲ್ಲ ಕೆಲಸ ಮುಗಿಸ್ಬೇಕಾದ್ರೆ ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾಗಿತ್ತು. ರೆಡಿಯಾಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಇವಾಗ ಸಾನ್ವಿನ ಕರ್ಕೊಂಡು ಬಂದು ನೋಡ್ರಿ ಸ್ಕೂಲಿಂದ. ಇನ್ನು ಆಕೆಗೇನು ಊಟ ಮಾಡಿಸ್ಬೇಕು. ನಾನು ಪೊಂಗಲನ ಐತಿ ತಿನ್ನಮ್ಮ ಅಂತಂದ್ರೆ ಆಕಿ ಒಲ್ಲೆ ಅಂದ್ಲು. ಒಂದು ಸ್ವಲ್ಪನೇ ಇತ್ತು ಪೊಂಗಲ. ನಮ್ಮ ಮನೆಯವರು ಒಂದು ಹನ್ನೆರಡುವರೆ ಹೆಂಗೆ ಫೋನ್ ಮಾಡಿರು, ನಾನು ಇವತ್ತು ಊಟಕ್ಕೆ ಬರೋಂಗಿಲ್ಲ, ನಿಮ್ಗಷ್ಟೇ ಏನಾದರೂ ಮಾಡ್ಕೋರಿ ಅಂತೇಳಿ. ಪೊಂಗಲನ್ನು ಸಾನ್ವಿನ ತಿನ್ನಂಗಿಲ್ಲ ಅಂದ್ಲು. ನಾನು ಬೆಳಗ್ಗೆನ ತಿಂದಿದ್ನೆಲ್ಲ, ಅದು ಬೇರೆ ಸ್ವಲ್ಪನೇ ಇತ್ತು, ಸಾಲ್ತಿರ್ಲಿಲ್ಲ ಇಬ್ಬರಿಗೆ. ಹಾಗಾಗಿ ಸೋರೆಕಾಯಿ ಎಲ್ಲ ಇತ್ತು ಮನೆ ಒಳಗೆ, ಸೋರೆಕಾಯಿ ದೋಸೆ ಮಾಡಿರಾತಂತೇಳಿ ಈಗ ಸೋರೆಕಾಯಿ ಹಾಕಿ ತಾಲಿಪಟ್ಟಿ ಮಾಡಬೇಕು. ದೋಸೆ ತಾಲಿಪಟ್ಟಿ ಏನಾದರೂ ಹೇಳ್ಬೋದು, ಅದನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ದು ನೋಡ್ರಿ. ಸೋರೆಕಾಯಿ ತಾಲಿಪಟ್ಟಿ ಮಾಡೋದನ್ನು ಸುಮಾರು ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ, ಹಂಗೆ ಶಾರ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದ್ರೊಳಗೆ ಕಂಪ್ಲೀಟಾಗಿ ಏನು ರೆಸಿಪಿ ಶೇರ್ ಮಾಡಕತ್ತಿಲ್ಲ ನಾನು. ಮಧ್ಯಾಹ್ನಕ್ಕೆ ಅದಷ್ಟು ಮಾಡ್ಕೊಂಬಿಡ್ತೀವಿ. ಮತ್ತು ಅದ್ರ ಜೋಡಿ ಚಟ್ನಿ ಗಿಟ್ನಿ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ. ತುಪ್ಪ ಚಟ್ನಿ ಪುಡಿ ಏನಾದರೂ ಹಾಕ್ಕೊಂಡು ತಿಂದ್ಬಿಡ್ತೀವಿ. ನಮ್ಮ ಮನೆಯವ್ರು ಇದ್ದರೂ ಅಷ್ಟೇ, ಆ ಥರ ತಾಲಿಪಟ್ಟಿದು ಮಾಡ್ರೆ ತುಪ್ಪ ಹಾಕ್ಕೊಂಡು ತಿಂತಾರೆ. ಇದು ನನಗೆ ಸಾನ್ವಿಗೇನು ಅದನ್ನ ಮಾಡ್ಕೋತೀನಿ.
ಹಿಂದಿನ ವ್ಲಾಗಲ್ಲಿ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರಿ, ನೀವು ಗೋಲ್ಡ್ ಚೀಟಿ ಕಟ್ಟಕತ್ತಿದ್ರಿ, ಅದರದ್ದು ಏನು ತೊಗೊಂಡ್ರಿ, ಚೀಟಿ ಮುಗೀತಾ ಇಲ್ವಾ, ಏನೂ ಶೇರ್ ಮಾಡಲಿಲ್ಲ ನೀವು ಅಂತೇಳಿ. ನಂದು ಗೋಲ್ಡ್ ಚೀಟಿ ಮುಗ್ದೈತಿ, ಆದ್ರೆ ನಾನೇನು ತೊಗೊಂಡಿಲ್ಲ ನೋಡಿರಿ, ಅಲ್ಲೇ ಬಿಟ್ಟನೆ ಅಂಗಡಿ ಒಳಗೆ. ಅದು ಯಾವಾಗ ಮುಗೀತಂದ್ರೆ ಆವಾಗಲೇನ ಏಪ್ರಿಲಲ್ಲೋ ಜೂನಲ್ಲೋ ಮುಗೀತದು, ಮೇಯಲ್ಲಿ ಮುಗೀತು ಅನ್ನಿಸ್ತತಿ. ಹಾಂ, ಮೇಯಲ್ಲಿ ಮುಗೀತು. ಜೂನಿಂದ ನಾನು ಮತ್ತೊಂದು ಹೊಸ ಚೀಟಿ ಅಲ್ಲೇನೇ ಹಾಕಿದ್ದೀನಿ. ಏನು ನಾನು ಹಳೇ ಅಂಗಡಿ ಒಳಗೆ ಹಾಕ್ತಿದ್ನಲ್ಲ ನಮ್ಮೂರಾಗ, ಅಲ್ಲೇ ನಾನು ಹಾಕಿದ್ದೀನಿ. ಇದು ಇನ್ನೊಂದು ಚೀಟಿನೂ ಈಗಾಗಲೇ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಲ್ಕು ತಿಂಗಳಾಯ್ತು ನೋಡಿರಿ. ಎರಡನೇ ಚೀಟಿನೂ ನಾಲ್ಕು ತಿಂಗಳಾಗಕ್ಕೆ ಬಂತು. ಯಾಕೇನು ತೊಗೊಂಡಿಲ್ಲ ಅಂತಂದ್ರೆ ಇವಾಗ ಗೋಲ್ಡ್ ರೇಟು ಒಂದು ತೊಲಿಗೆ ಒಂದು ಲಕ್ಷದ ಹದಿನೇಳು ಸಾವಿರ ಆಗೈತೆ ನೋಡ್ರಿ. ಈಗ ಒಂದು ಲಕ್ಷ ಹದಿನೇಳು ಸಾವಿರ ಬರೀ ಒಂದು ತೊಲಿಗೆ ಅಂತಂದ್ರೆ ಏನೂ ತೊಗೊಳಕ್ಕಾಗಂಗಿಲ್ಲ. ನಾನು ಚೀಟಿ ಕಟ್ಟೋದು ಪ್ರತಿ ತಿಂಗಳು ಎರಡು ಸಾವಿರ ಕಟ್ತೀನಿ, ಅದು ಹನ್ನೊಂದು ತಿಂಗಳಿಗೆ ಇಪ್ಪತ್ತೆರಡು ಆಗ್ತತಿ. ಅವರ ಒಂದು ಮಂತದ ಚೀಟಿ ಹಾಕಿ ಅಂದ್ರೆ ಟ್ವೆಂಟಿ ಫೋರ್ ತೌಸಂಡ್ ಬರ್ತದೆ ಅದಷ್ಟು. ಇವಾಗ ಟ್ವೆಂಟಿ ಫೋರ್ ತೌಸಂಡ್ ಆಯ್ತು ಅಂತಂದ್ರೆ ನಾವಲ್ಲಿ ಬರೀ ಎರಡು ಗ್ರಾಮ್ ತೊಗೋಬೋದು ಅಷ್ಟೇ. ಎರಡು ಗ್ರಾಮಲ್ಲಿ ಏನೂ ಮಾಡಿಸ್ಕೊಳಕ್ಕೂ ಆಗಂಗಿಲ್ಲ. ಹಾಗಾಗಿ ನಾ ಏನು ಮಾಡೀನಂದ್ರೆ ಆ ಚೀಟಿನ ಅಲ್ಲೇ ಅವ್ರ ಹತ್ರನ ಬಿಟ್ಟೆನಿ. ನೆಕ್ಸ್ಟ್ ಇವಾಗ ಇನ್ನೊಂದು ಚೀಟಿ ಹಾಕಿನಲ್ಲ, ಇದು ಒಂದು ಮುಗಿಲಿ, ಮುಗಿದಾದ್ಮೇಲೆ ಎರಡು ಸೇರಿ ಒಂದು ಫಿಫ್ಟಿ ತೌಸಂಡ್ ಆಗ್ತತಿ. ಮ್ಯಾಲೆ ನಾನೊಂದು ಸ್ವಲ್ಪ ಹಾಕಿ ಆವಾಗ ಅಟ್ಲೀಸ್ಟ್ ಒಂದು ಅರ್ಧ ತೊಲೆಯಾರ ಬರ್ತತಿ. ಅದಕ್ಕಾಗಿ ನಾನು ಆ ಗೋಲ್ಡ್ ಚೀಟಿ ಅಲ್ಲೇ ಬಿಟ್ಟೆ ನೋಡ್ರಿ, ಏನೂ ತೊಗೊಂಡಿಲ್ಲ. ಅದಕ್ಕಾಗಿ ವಿಡಿಯೋದಲ್ಲಿ ಶೇರ್ ಮಾಡಿಲ್ಲ. ಇಲ್ಲಂತಂದ್ರೆ ನಾನು ಏನೇ ತಂದರೂ ಪ್ರತಿಯೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿರ್ತೇನೆ. ಇವಾಗೇನು ತೊಗೊಂಡಿಲ್ಲಲ್ಲ, ಹಾಗಾಗಿ ವಿಡಿಯೋ ಶೇರ್ ಮಾಡ್ಕೊಂಡಿಲ್ಲ. ದೀಪಾವಳಿಗೆ ಹೋದಾಗ ನಾನು ಅಲ್ಲಿ ಅಂಗಡಿಗೆ ಹೋಗಿ ಭೇಟಿಯಾಗಿ ಬರಬೇಕು, ಯಾಕಂದ್ರೆ ಸುಮಾರು ದಿವಸ ಆಯಿತು ನಾನು ಅಲ್ಲಿ ಹೋಗೇನೇ ಇಲ್ಲ. ನಂದು ಫಸ್ಟ್ ಗೋಲ್ಡ್ ಚೀಟಿ ಮುಗಿದಿತ್ತಲ್ಲ, ಅವಾಗ ಹೋಗಿದ್ದು, ವಾಪಸ್ ಇಲ್ಲಿವರೆಗೂ ಅವ್ರ ಅಂಗಡಿಗೆ ಹೋಗಿಲ್ಲ ನಾನು. ಪ್ರತಿ ತಿಂಗಳು ಅವರು ನನಗೆ ಏನದು ಫೋನಲ್ಲೇನ ಎಲ್ಲ ಅಪ್ಡೇಟ್ ಮಾಡ್ತಾರೆ. ನಾನು ಅಷ್ಟೇ ಗೂಗಲ್ ಪೇ ಮಾಡಿರ್ತೇನೆ ಅವರಿಗೆ. ಹಾಗಾಗಿ ಅಂಗಡಿಗೆ ಒಂದು ಸರಿನೂ ಹೋಗಿಲ್ಲ. ಅವರು ಕರೆಯತ್ತಿರ್ತಾರೆ, ಬರ್ರಿ ಮೇಡಮ್ ಬರ್ರಿ ಒಂದು ಸರಿ ಅಂತೇಳಿ. ನೆಕ್ಸ್ಟ್ ಟೈಮು ಊರಿಗೆ ಹೋದಾಗ ಫ್ರೀ ಮಾಡ್ಕೊಂಡು ಹೋಗಬೇಕು. ಹೋಗಿ ನಾನು ಏನಾದರೂ ಇಯರಿಂಗ್ಸು ಅಥವಾ ಫಿಂಗರ್ ರಿಂಗು ಏನಾದರೂ ಈ ಥರ ಮಾಡಿಸ್ಬೋದು ಒಂದು ಅರ್ಧ ತೊಲಿ ಒಳಗೆ ಅಂತಂದ್ರೆ ಅದನ್ನು ಮಾಡೋಕೆ ಹಾಕಿ ಬರಬೇಕು. ಇನ್ನು ಇದೊಂದು ಚೀಟಿ ಮುಗಿಬೇಕು ನೋಡಿರಿ. ಈ ಚೀಟಿ ಮುಗಿಬೇಕಂದ್ರೆ ನೆಕ್ಸ್ಟ್ ಇನ್ನು ಮೇ ಬರಬೇಕು, ಅಲ್ಲಿವರೆಗೂ ಆಗ್ತತಿ ಈ ಚೀಟಿ. ಅಂದ್ರೆ ಟ್ವೆಲ್ ಮಂತ್ಸ್ ಒನ್ ಇಯರ್ ಬೇಕು ಒಂದು ಚೀಟಿ ಮುಗಿಯೋಕೆ. ಅದಕ್ಕಾಗಿ ಎರಡು ಚೀಟಿನ ಮುಗಿಸಿ ಆಮೇಲೆ ಮಾಡಿಸ್ಬೇಕಂತ ಅಂದ್ಕೊಂಡೀನಿ. ತೊಗೊಂಡು ಏನು ತೊಗೋತೇನಲ್ಲ ಅದನ್ನು ನೆಕ್ಸ್ಟ್ ಆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಂತ. ಕಮೆಂಟ್ ಮಾಡಿದ್ರಲ್ಲ ಅವ್ರಿಗೆ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ಇವಾಗ ಸೋರೆಕಾಯಿ ತಾಲಿಪಟ್ಟಿ ರೆಡಿ ಆಗಕತ್ತಾವ ನೋಡ್ರಿ. ಎಲ್ಲ ಥರ ಹಿಟ್ಟು ಹಾಕಿದ್ನದ್ರಾಗ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಎಲ್ಲ ಹಾಕಿ ರೆಡಿ ಮಾಡಿ ಇವಾಗ ಊಟ ಮಾಡಕತ್ತೀವಿ ಸಾನ್ವಿ ನಾನು.
ಹೇಳಮ್ಮ, ಡ್ಯಾನ್ಸ್ ಕ್ಲಾಸ್ ಐತೆ ನೋಡ್ರಿ ಈಗ ಸಾನ್ವಿಗೆ. ಏಳಂದ್ರೆ ಏಳು, ನಾಲ್ಕೂವರೆ ಆಗೈತಿ. ಏಳು ಹೇಳಮ್ಮ.
ಹ್ಞೂ ಲಾಸ್ಟ್ ವೀಕ ಎರಡು ದಿವಸ ರಜೆ ಕೊಟ್ಟಿದ್ರು ಅವ್ರಿಗೆ. ಮಂಡೇ ಒಂದು ದಿವಸ ಹೋಗಿದ್ದರು, ಆಮೇಲೆ ವೆನಸ್ಡೇ ಫ್ರೈಡೇ ಎರಡು ದಿವಸ ರಜೆ ಕೊಟ್ಟಿದ್ದರು. ಹಾಗಾಗಿ ಈ ವಾರ Monday to Friday dance class ಇಟ್ಟಾರು. ಹೋಗ್ಬೇಕು ಇವಾಗ. ಫೋರ್ ತರ್ಟಿ ಫೈವ್ ಆಯ್ತಮ್ಮ. ಹೇಳು ಹೇಳು ಸಾನು. ನಾನು ಇಷ್ಟೊತ್ತನ ವೀಡಿಯೋ ಎಲ್ಲ ಎಡಿಟ್ ಮಾಡಿದ್ದು ನೋಡ್ರಿ. ಭಾಳೊತ್ತನ ಹಿಡಿತ ಟೈಮು, ಇನ್ನು ವಾಯ್ಸ್ ಓವರ್ ಕೊಡ್ಬೇಕು, ಅದಕ್ಕೆ ರಾತ್ರಿ ಕೊಡ್ತೀನಿ. ಇವಾಗ ಈಕಿಗೆ ರೆಡಿ ಮಾಡಿ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರಬೇಕು. ಬಾಮ ಹೇಳು ಹೇಳು ಹೇಳೆ. ಹಾಂ, ಹೋಗಲ್ಲ ಡ್ಯಾನ್ಸ್ ಕ್ಲಾಸಿಗೆ? ಓಕೆ, ಇಷ್ಟ ಆಯ್ತಾ ಇಲ್ಲೋ ನಿಂಗೆ ಡ್ಯಾನ್ಸ್ ಕ್ಲಾಸ? ಮತ್ತೆ ಹೇಳ.
ಪ್ಯಾಂಟ್ ತಗೊಂಡು ಬರು.
ಪ್ಯಾಂಟ ತೊಗೊಂಬರ್ತಾನೆ ಹೇಳ. ಇದೇ ಫ್ರಾಕ್ ಹಾಕೊಂಡು ಹೋಗಿ, ಟೀ ಶರ್ಟ. ನಾನು ಈಕಿ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂತು. ಚಹಾ ಮಾಡ್ಕೊಂಡು ಕುಡೋದ, ಕಸ ಹೊಡಿಬೇಕು, ಆಮೇಲೆ ಏನದು ಹ್ಞೂ ಪಾತ್ರೆ ತೊಳಿಬೇಕು, ಪಡ್ಡು ಮಾಡೋಕೆ ನೆನೆ ಹಾಕೀನಿ, ಅದರದ್ದು ರುಬ್ಬಬೇಕು, ರಾತ್ರಿಗೆ ಅಡ್ಗೆ ಮಾಡಬೇಕು.
ಪಾತ್ರೆ ತೊಳಿಬೇಕ.
ಎಷ್ಟೈತೆ ನೋಡ್ರಿ ಕೆಲಸ. ಮಧ್ಯಾಹ್ನ ನಾನು ಮಲ್ಕೊಂಡ್ರಾತ್ ಅಂದ್ಕೊಂಡು, ನಮ್ಮ ಮನೆಯವರ ಊಟಕ್ಕೆ ಬರಲಿಲ್ಲ ಇವತ್ತು. ಹಾಗಾಗಿ ಮಕ್ಕೋಬೇಕಂತ ಅಂದ್ಕೊಂಡು ಯಾಕೋ ನಿದ್ದೆ ಬರಲಿಲ್ಲ. ದಿನ ಮಲಗಿರ ನಿದ್ದೆ ಬರ್ತೈತಿ, ಇವಾಗಂತೂ ಮಲ್ಕೊಳ್ಳೋದಿಲ್ಲ ಮಧ್ಯಾಹ್ನ, ಹಾಗಾಗಿ ನಿದ್ದೆ ಬರಲಿಲ್ಲ. ಮತ್ತು ಸುಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡೋದು, ಇವಾಗ ಎಲ್ಲ ಎಡಿಟ್ ಮಾಡಿಟ್ರೆ ವಾಯ್ಸ್ ಓವರ್ ಕೊಡೋಕೆ ಈಸಿ ಆಗ್ತೈತಿ ರಾತ್ರಿಗೆ ಅಂತೇಳಿ ಇವಾಗೆಲ್ಲ ಎಡಿಟ್ ಮಾಡಿಬಿಟ್ನಿ. ದಿನ ಹೆಂಗೆ ಮಾಡ್ತಾನಂದ್ರೆ ಸಂಜೆ ಮುಂದೆ ಎಡಿಟ್ ಮಾಡ್ತೀನಿ, ಬೆಳಗ್ಗೆ ಅಪ್ಲೋಡ್ ಮಾಡುವಾಗ ವಾಯ್ಸ್ ಓವರ್ ಕೊಟ್ಟು ನಾನು ಅಪ್ಲೋಡ್ ಮಾಡಿರ್ತೀನಿ. ಹಾಗಾಗಿ ಸ್ವಲ್ಪ ಲೇಟ್ ಆಕತಿ, ಹನ್ನೆರಡು ಗಂಟೆ ಒಂದು ಗಂಟೆ ಆಕತಿ ನಾನು ಅಪ್ಲೋಡ್ ಮಾಡಬೇಕಾದ್ರೆ. ಒಬ್ಬರು ನಂಗೆ ಇವತ್ತು ಕಮೆಂಟ್ ಮಾಡಿದರು, ಆದಷ್ಟು ಬೇಗ ಬೆಳಗ್ಗೆನ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರಿ, ನೋಡೋಕೆ ಇಷ್ಟ ಆಗ್ತತಿ ಅಂಥೇಳಿ. ಹಾಗಾಗಿ ಇವಾಗೆಲ್ಲ ಎಡಿಟ್ ಮಾಡಿಟ್ಟನಿ. ಇನ್ನು ನಾಳಿಂದ ಕರೆಕ್ಟಾಗಿ ಹತ್ತು ಗಂಟೆ ಇಲ್ಲಾಂದ್ರೆ ಹನ್ನೊಂದು ಗಂಟೆಗೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಾಯ್ಸ್ ಓವರ್ ಕೊಟ್ಟು ಇಟ್ಟನಿ ಅಂದ್ರೆ ಬೇಗ ಅಪ್ಲೋಡ್ ಮಾಡ್ತೀನಿ. ವಾಯ್ಸ್ ಓವರ್ ಕೊಡೋಕೆ ಆಗಲಿಲ್ಲಪ್ಪ ಇವತ್ತು ಅಂತಂದ್ರೆ ಮತ್ತು ನಾಳೆನೂ ಲೇಟ್ ಆಗ್ತದೆ ನೋಡಿರಿ. ಆದರೆ ಆದಷ್ಟು ಟ್ರೈ ಮಾಡ್ತೀನಿ ನಾನು ಬೇಗ ಅಪ್ಲೋಡ್ ಮಾಡೋಕ್ಕೆ. ನೀವು ವೀಡಿಯೋಸ್ ಎಲ್ಲ ನೋಡಿರಿ, ನಾನಂತೂ ಮಿಸ್ ಮಾಡೋಂಗಿಲ್ಲ. ದಿನ ರೆಸಿಪಿ ವಿಡಿಯೋ ಆಯಿತು ಇಲ್ಲ ವ್ಲಾಗ್ ಆಯಿತು, ಯಾವುದಾದ್ರೂ ಒಂದಾದರೂ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡ್ದಂಗೆ ವೀಡಿಯೋಸ್ ಎಲ್ಲ ನೋಡಿರಿ. ಬರ್ರಿ ಇವಾಗ ಸಾನ್ವಿನ ರೆಡಿ ಮಾಡಿ ಸ್ಕೂ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರೋಣಂತೆ.
ಯಾವಾಗಲೂ ನಾನು ಅಂದ್ಕೊಳತ್ತಿರ್ತೇನೆ, ಪಾಪ ಎಷ್ಟು ಜನ ವೇಟ್ ಮಾಡ್ತಿರ್ತಾರೋ ವೀಡಿಯೋ ಸಲುವಾಗಿ, ನಾನು ಬೇಗ ಅಪ್ಲೋಡ್ ಮಾಡಬೇಕು ಮತ್ತು ಒಂದು ದಿನವೂ ಮಿಸ್ ಮಾಡ್ದಂಗೆ ವೀಡಿಯೋಸ್ ಹಾಕಬೇಕು ಅಂತೇಳಿ. ಯಾವುದಾದ್ರೂ ಒಂದು ಕಾರಣದಿಂದ ಮಿಸ್ ಆಗೇ ಬಿಡ್ತದೆ ನೋಡಿರಿ. ಆದರೆ ನಾನು ಬೇಕಂತ ಏನು ಬಿಡೋಂಗಿಲ್ಲ. ನನಗೆ ಎಡಿಟ್ ಮಾಡೋಕ್ಕಾಗಲಿಲ್ಲ, ಮತ್ತೇನೋ ಹುಷಾರಿಲ್ದಾಗ ಅಥವಾ ಹೊರಗಡೆ ಎಲ್ಲಾದರೂ ಹೋಗಿದ್ರೆ ಈ ರೀತಿ ಆದಾಗ ಮಾತ್ರ ವೀಡಿಯೋಸ್ ಮಿಸ್ ಆಗ್ತಾವೆ. ಮತ್ತು ನಾ ಖಾಲಿ ಇದ್ದಾಗೆಲ್ಲ ಹಿಂಗೆ ಟೈಮ್ ಸುಮ್ಮ ವೇಸ್ಟ್ ಮಾಡೋದು ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಂಗಿಲ್ಲ. ಎಷ್ಟು ಅನ್ಕೋತಿರ್ತೀನಿ ಮಿಸ್ ಮಾಡಬಾರ್ದು ಇವತ್ತು ಅವ ಏನದು ಅಪ್ಲೋಡ್ ಮಾಡಲೇಬೇಕು ವೀಡಿಯೋಸ್ ಅಂಥೇಳಿ. ಆದರೂ ಒಂದೊಂದು ದಿವಸ ಮಿಸ್ ಆಗಿಬಿಡ್ತದೆ ನೋಡಿರಿ. ನಾನು ನನ್ನ ವೀಡಿಯೋಸ್ಗೆ ಯಾರ್ಯಾರೆಲ್ಲ ಕಾಯತಿರ್ತಾರೆ ಅವ್ರಿಗೆಲ್ಲ ನಾನು ಸಾರಿ ಕೇಳ್ತೀನಿ, ಯಾಕಂದ್ರೆ ಪಾಪ ಅವರು ವೇಟ್ ಮಾಡತ್ತಿರ್ತಾರೆ, ನನಗೆ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ. ಆದರೆ ಯಾವಾಗ ಯಾವಾಗ ಆಗ್ತೈತಿ ಅವಾಗ ಅವಾಗ ಮಾತ್ರ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಂಗೆ ಸಂಜೆ ಮುಂದೆ ನೋಡಿರಿ, ಏನದು ಪಡ್ಡು ಮಾಡೋಕೆ ನೆನೆ ಹಾಕಿದ್ನಲ್ಲ, ಅಕ್ಕಿ ಎಲ್ಲ ರುಬ್ಬಿನಿ. ರುಬ್ಬಿ ಇವಾಗ ಸ್ವಲ್ಪ ಸಾಂಬಾರು ಮಾಡಕತ್ತಿದ್ನಿ. ಹುರುಳಿಕಾಳು ನೆನೆ ಹಾಕಿದ್ನಿ, ಅವನ್ನ ಕೂಗಿಸಿ ಇವಾಗ ಮಸಾಲೆ ಹಾಕಿ ಸಾರು ಮಾಡ್ಬೇಕನ್ನಿ. ಆದರೆ ಯಾವಾಗಲೂ ಮಸಾಲೆ ಹಾಕಿ ಸಾರು ಮಾಡ್ತೀನಿ, ಇವತ್ತು ಹಂಗೆ ಪ್ಲೈನಾಗಿ ಸಾಂಬಾರು ಮಾಡಿರಾತಂಥೇಳಿ ಮಾಡಕತ್ತಿದ್ನಿ. ಹುರುಳಿಕಾಳನ್ನ ಬೇಯಿಸ್ಕೊಂಡು ಅದಕ್ಕೆ ಇವಾಗ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಹೆಚ್ಚಿಟ್ಕೊಂಡು ಎಣ್ಣೆ ಒಳಗೆ ಹಾಕಿ ಸಾಸಿವೆ, ಜೀರಿಗೆ, ಈ ಹೆಚ್ಚಿಟ್ಟಿರೋಂಥ ತರಕಾರಿ ಎಲ್ಲನೂ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಉಪ್ಪು, ಖಾರ, ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಎಲ್ಲ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ನಾವೇನು ಬೇಯಿಸಿಟ್ಕೊಂಡಿದ್ದೀವಲ್ಲ ಹುರುಳಿಕಾಳು ಅದನ್ನಷ್ಟು ಹಾಕಿ ಬೇಯಿಸಿದ್ರೆ ಈಸಿಯಾಗಿರೋ ಸಾಂಬಾರು ರೆಡಿ ಆಯ್ತು ನೋಡಿರಿ. ಯಾವುದೇ ಥರ ಮಸಾಲೆ ಎಲ್ಲ ಏನು ಹಾಕೋಂಗಿಲ್ಲ ಇದಕ್ಕೆ. ಮತ್ತು ಟೇಸ್ಟನ್ನು ಅಷ್ಟೇ ಅಗದಿ ಮಸ್ತಾಗಿತ್ತು. ಮುದ್ದೆ ಜೋಡಿನೂ ಚಲೋ ಇತ್ತು, ಆಮೇಲೆ ಅನ್ನ ಸಾಂಬಾರು ಜೋಡಿನೂ ಅನ್ನ ಜೋಡಿನೂ ಚಲೋ ಇತ್ತು. ನಾನು ಮುದ್ದೆ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ, ಮುದ್ದೆ ಮಾಡಬೇಕಂತ ಈ ಸಾರು ಮಾಡೀನಿ. ಆದ್ರೆ ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಹೀಟ್ ಜಾಸ್ತಿಯಾಗಿ ಬಾಯಲ್ಲೆಲ್ಲ ಹುಣ್ಣಾಗ್ಬಿಟ್ಟತಿ. ಅದಕ್ಕೆ ಅವ್ರಿಗೆ ಖಾರ ಏನೂ ತಿನ್ನೋಕೆ ಆಗ್ತಿರ್ಲಿಲ್ಲ. ಅವರಂತೂ ಇವತ್ತು ಈ ಸಾರಂತೂ ಉಣ್ಲೇ ಇಲ್ಲ ನೋಡ್ರಿ, ಬರೀ ಅನ್ನ ಹಾಲು ಉಂಡ್ರವ್ರು. ನಾನು ಮತ್ತು ಸಾನ್ವಿ ಇಬ್ಬರು ಈ ಸಾಂಬಾರು ಅನ್ನ ಸಾರು ತುಪ್ಪ ಹಾಕ್ಕೊಂಡು ಉಂಡೀವಿ. ಅಗದಿ ಟೇಸ್ಟ್ ಅಂತೂ ಮಸ್ತ್ ಇತ್ತು ನೋಡ್ರಿ. ನೀವು ಒಂದು ಸರಿ ಟ್ರೈ ಮಾಡಿರಿ. ನಾನು ಯಾವಾಗಲೂ ಮಸಾಲೆ ಹಾಕಿನ ಮಾಡಿರ್ತೀನಿ, ಆದ್ರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಹಂಗೆ ಮಾಡಿದ್ನಿ. ಬೇಗ ಅಂದ್ರೆ ಬೇಗ ಒಂದು ಐದು ನಿಮಿಷದೊಳಗೆ ಮಾಡುವಂಥ ಸಾಂಬಾರಿದು. ಟೇಸ್ಟನ್ನು ಅಷ್ಟೇ ಅಗದಿ ಮಸ್ತ್ ಐತೆ ನೋಡಿರಿ. ರಾತ್ರಿಗೆ ಮುದ್ದೆ ಮಾಡ್ಬೇಕನ್ನಿಲ್ಲ, ಅವ್ರು ಬೇಡ ಅಂದ ತಕ್ಷಣ ನಾನು ಬರೀ ವೈಟ್ ರೈಸ್ ಮಾಡೀನಿ, ಹಂಗೆ ಸಾಂಬಾರು ಮಾಡಿಬಿಟ್ನಿ. ಮಧ್ಯಾಹ್ನದ್ದು ತಾಲಿಪಟ್ಟಿದು ಹಿಟ್ಟಿತ್ತು, ಆದ್ರೆ ಅದನ್ನೇನು ಯಾರೂ ತಿನ್ನಲಿಲ್ಲ ನೋಡಿರಿ. ಒಂದು ಸ್ವಲ್ಪನೇ ಇತ್ತು, ಅದು ಒಂದೆರಡು ಆಗುವಷ್ಟಿತ್ತು, ಅದನ್ನೇನು ತಿನ್ನಲಿಲ್ಲ ನಾವು, ಬರೀ ಅನ್ನ ಸಾಂಬಾರನ್ನು ಊಟ ಮಾಡಿದ್ದು. ಸಾನ್ವಿ ಇವಾಗ ಹೋಮ್ವರ್ಕ್ ಮಾಡ್ಸತ್ತೇನೆ ನೋಡ್ರಿ. ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ನಿ, ಇನ್ನು ಊಟ ಮಾಡಬೇಕು. ಅದಕ್ಕೂ ಮುಂಚೆ ಆಕೆಗೆ ಹೋಮ್ವರ್ಕ್ ಮುಗಿಸಿ ಮುಗಿಸಿರಾತಂತೇಳಿ ಇವಾಗ ಹೋಮ್ವರ್ಕ್ ಮಾಡ್ಸಕತ್ತೀನಿ. ಇನ್ನು ಊಟ ಮಾಡಿ ನಾವು ಮಲ್ಕೊಳ್ಬೇಕು ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ಬ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.